ಎಲ್ರು ಈ ಮುಂದಿನ ದಿನಗಳಲ್ಲಿ ಇದಕ್ಕೇನ ನ್ಯಾಯಬದ್ಧವಾಗಿ ಹೊಂದಿಸ್ಕೊಡ್ಲಿಲ್ಲ ಅಂದ್ರೆ ಯಾರೇ ಈ ಸರ್ವೆ ನಂಬರ್ನಾಗ ಯಾರೇ ಸೂಸೈಡ್ ಮಾಡ್ಕೊಂಡ್ರು ತಾಲೂಕ್ ಆಫೀಸ್ದಾಗ ಅವ್ರ ಡೆಡ್ ಬಾಡಿ ತರಿಸಿ ಪ್ರತಿಭಟನೆ ಅಂತ ಮಾಡೋದಂತೂ ಸಿದ್ಧಾಂತ.
ಎಲ್ಲ ಇದೆ ಸರ್, ಹಣ್ಮಕ್ಳು ಇದಾರೆ.
ಇದು ಸಿದ್ಧಾಂತ ನಮಗೆ ಬಂದಿದೆ.
ಬಂದಿದ್ಯಾ?
ಮಾನ್ಯ ಸಿದ್ದರಾಮಯ್ಯನವರು ಕೂಡ ಲೆಟರ್ ಇದೆ ಇಲ್ಲಿ. ಅವ್ರ ಲೆಟರ್ ನೋಡಿ ಇಲ್ಲೇ ಇದೆ. ಅವ್ರ ಮೂರ್ ಕಾಸಿಗೆ ಲೆಟರ್ ಇಲ್ಲ ಅಂದ್ರೆ ಲೆಟರ್ ಏನು ಕಳಿಸ್ತಾರೆ ಮಾನ್ಯ ಸಿದ್ದರಾಮಯ್ಯನವರು? ಇದಕ್ಕೆ ಉತ್ತರ ಹೇಳ್ಬೇಕು ಅವ್ರು, ನಮ್ಗೆ ಸರ್ಕಾರ ಉತ್ತರ ಹೇಳ್ಬೇಕು.
ಮುಖ್ಯಮಂತ್ರಿ ಪತ್ರಕ್ಕೂ ಅಧಿಕಾರಿ ಬೆಲೆ ಕೊಡ್ತಾರೆ.
ಇಲ್ಲ ಅಂದ್ರೆ ಇವ್ರು ಎಷ್ಟು ಮಟ್ಟಿಗೆ ನಮ್ಮ ತಾಲೂಕಿನ ಅಧಿಕಾರಿಗಳು ಈ ಸ್ಥಿತಿಗೆ ಇಳಿದವ್ರು ಅವರು. ಅದನ್ನ ನಮ್ಗೆ ಅವರು ಮಾನ್ಯ ಸಿದ್ದರಾಮಯ್ಯನವ್ರ ಸಮೇತನ ಈ ವಿಚಾರ ಮುಟ್ಬೇಕು ಅವ್ರಿಗೆ. ಯಾಕೆಂದ್ರೆ ಅವ್ರು ಕುರ್ಚಿಗೋಸ್ಕರ ಒಯ್ದಾಡ್ತಾ ಇದಾರೆ. ಬೆಳಿಗ್ಗೆ ಇದ್ರೆ ರೈತರ ಸಮಸ್ಯೆ ಕೇಳಾರ ಯಾರು ಇಲ್ಲ ಇಲ್ಲಿ. ಅವರು ಈ ಲೆಟ್ರಿಗೆ ಅವ್ರು ಏನ್ ಉತ್ತರ ಕೊಡ್ತಾರೆ ಕೊಡ್ಲಿ. ಮಾನ್ಯ ಕ್ಷೇತ್ರದ MLA ಸಹ ಅವರು ಸಹ ಅವರು ಈ ಒಬ್ಬ CM ಲೆಟ್ರಿಗೆ ಬೆಲೆ ಇಲ್ಲ ಅಂತಂದ್ರೆ ಇನ್ ಯಾರಿಗ್ ಬೆಲೆ ಐತೆ ಇಲ್ಲಿ? ಟೋಟಲಿ 4,500 ಜನ ಫಲಾನುಭವಿಗಳು ಈ ಸಿರಾ ತಾಲೂಕ್ನಾಗ ಇದಾರೆ. ಅದು ಜಯಚಂದ್ರ ಸಾಹೇಬ್ರಿಗೆ ಅರ್ಥ ಆಗ್ಬೇಕು. ಅದು ಎಷ್ಟು ಸಾರಿ ಅರ್ಥ ನಾ ಹೇಳಿದೀನಿ ಬಾಯ್ಬಿಟ್ಟು ನಾನು, ಅಣ್ಣ ಯಾವುದೇ ಕಾರಣಕ್ಕೂ ಅಣ್ಣ ಇದೊಂದು ಮಾಡ್ಲೇಬೇಕು ಅಂತ ಹೇಳಿ ಜಯಚಂದ್ರ ಸಾಹೇಬ್ರಿಗೂ ಸುಮಾರು ಸರಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀನಿ.
ಯಾವುದೇ ಫಂಕ್ಷನ್ ಆಗಲಿ ಹೇಳಿದ್ವಿ, ಯಾವುದೇ
ಫೈಲ್ ಸಮೇತನ ಕೊಟ್ಟಿದ್ದೀನಿ. ಒಂದ್ಸರಿ DCಗೆ ಇಷ್ಟು ದಪ್ಪ ಫೈಲು ನಮ್ ತಾಲೂಕಿಂದ ಫುಲ್ ಫೈಲೇ ಕೊಟ್ಟಿದ್ದೀನಿ ನಾನು. ಇಲ್ಲಿವರೆಗೂ ಏನೂ ಮಾಡ್ಲಿಲ್ಲ
ಜಾಗ ಪ್ರದೇಶದಲ್ಲಿ ಎಷ್ಟು ಬರುತ್ತೆ ಸರ್ ಈ ತರ ಎಷ್ಟು ಜಮೀನು ಇದಾಗಿದೆ?
ಸರ್. ಟೋಟಲಿ ಇದು 4 ಸರ್ವೆ ನಂಬರ್ ಇಂದ ಸೇರಿ 113 ಎಕರೆ ಜಮೀನಿದೆ ಸರ್. ಫಲಾನುಭವಿಗಳು 123 ಜನ ಫಲಾನುಭವಿಗಳಿದ್ದಾರೆ. ಅದ್ರೊಳಗೆ ಸಾಗುವಳಿ ಕೊಟ್ಟಿರೋರು ಕೆಲವು ಜನ ಡೆತ್ ಆಗಿದ್ದಾರೆ. ಡೆತ್ ಆದ್ರೂ ಸಮೇತನ ಅದನ್ನ ಭೌತಿಕತೆ ಮಾಡಕ್ಕೂ ಆದೇಶ ಕೊಡ್ತಾ ಇಲ್ಲ. ಏನಾಗಿದೆ ಇಲ್ಲಿ? ಇವರು ರಾಮದಾಸ್ ಹಿಂದೆ ರಾಮದಾಸ್ ಚಿಕ್ಕಚನ್ನಯ್ಯ ಎಂಬವ್ರು ಇಬ್ರು ತಹಸೀಲ್ದಾರರು ಅವತ್ತಿನ ಕಾಲ ಇವತ್ತು ರೈತರಿಗೆ ಅವತ್ತು ಸಾಗುವಳಿ ಇಶ್ಯೂ ಮಾಡಿರು. ಅವ್ರು ಕೊಟ್ಟಿರೋದು ಸಾಗುವಳಿ ಎಷ್ಟೇ ಸಾಲಿನಾಗೆ 77, 78ನೇ ಸಾಲಿನಾಗ ಸಾಗುವಳಿ ಕೊಟ್ಟಿದ್ದಾರೆ. ಅವತ್ತಿಂದ ಇವತ್ತಿನ ತಾರೀಕುವರೆಗೂ ದುರಸ್ತ್ ಮಾಡಕ್ಕೆ ಏನಾಗಿದೆ? ಅಟ್ಲೀಸ್ಟ್ ನಮ್ಗೆ ಆಗಲ್ಲ ಅಂತೇಳಿ ನಮ್ಗೆ ರೈತರ ಕರೆದು ಎಂಡೋಸ್ಮೆಂಟ್ ಕೊಡ್ಲಿ ಹೇಳು. ಈ ತರ ಕೇಸು ಸಿರಾ ತಾಲೂಕ್ನಾಗೆ 4 ಹೋಬಳಿಯಿಂದ ಸೇರಿ 354 ರೆಕಾರ್ಡ್ ಇದಾವೆ. 354 ರೆಕಾರ್ಡ್ ಆಗಿ ಗೌಡಗೆರೆ ಹೋಬಳಿ 94 ರೆಕಾರ್ಡ್ ಇದಾವೆ. ಒಟ್ಟು 354 ರೆಕಾರ್ಡ್ ಸೇರಿ ಫಲಾನುಭವಿಗಳು 4000 ಚಿಲ್ಲರೆ ಫಲಾನುಭವಿಗಳಿದ್ದಾರೆ. ಅಷ್ಟು ಜನ ಇವತ್ತು ಬೀದಿಗೆ ಬರುವಂತ ಸ್ಟೇಜ್ ಆಗೈತಿ. ಅವಾಗ್ಲೂ ನಾವು ಏನ್ ಮಾಡಿದೀವಿ ಅಂದ್ರೆ ಇದೇ ಹೋರಾಟ ಮಾಡಿ ತಿರ್ಗಾ ನಾವು ಮಧುಗಿರಿ AC ಆಫೀಸ್ಗೆ ಹಾಕಿವಿ. ಅಲ್ಲಿ 3 ವರ್ಷ AC ಕೋರ್ಟ್ಗೆ ನಾವು ಓಡಾಡಿವಿ. ಅಲ್ಲಿ ಏನ್ ಹೇಳಿರು, ಇದನ್ನ ಸೂಕ್ತವಾಗಿ ಬಗೆಹರಿಸಬಹುದು, ತಹಸೀಲ್ದಾರ್ಗೆ ನಿಮ್ಮ ತಾಲೂಕಿನ ತಹಸೀಲ್ದಾರ್ಗೆ ಹಾಕ್ತೀವಿ ಅಂತೇಳಿ ಅವರು ಅಲ್ಲಿಂದ ರೆಫರ್ ಮಾಡಿರು. ಅಲ್ಲಿ ತಾಲೂಕ್ ಆಫೀಸ್ಗೆ ಅವ್ರು ಹಾಕಿದ್ಮೇಲೆ ಅವರು ಅಷ್ಟು ವಿಷಯ ಕಲೆಕ್ಟ್ ಮಾಡ್ಕೊಂಡು ಹಾಕಿ ನೀವು ಸ್ಥಳ ಪರಿಶೀಲನೆ ಮಾಡಿ ಸ್ಪಾಟ್ನಾಗ ಯಾರ ಇದಾರೆ ಯಾರಿಲ್ಲ ಎಂಬ ಒಂದು ಉದ್ದೇಶ ಇಟ್ಕೊಂಡು ನೀವು ಮಾನದಂಡ ಇಟ್ಕೊಂಡು ನೀವು ರೈತರಿಗೆ ಭೂಮಿನ ಮಂಜೂರು ಮಾಡ್ಕೊಡ್ರಿ ಎಂಬ ಒಂದು ಆದೇಶನೂ ಅವ್ರು ಹಾಕಿದ್ದಾರೆ. ಆದ್ರೂ ಸಮೇತನ ಇಲ್ಲಿ ನಮ್ಮ ಸಿರಾ ತಾಲೂಕ್ನಾಗೆ ಎಷ್ಟೋ ಜನ ತಹಸೀಲ್ದಾರ್ ಬಂದ್ರು ಹೋದ್ರು. ಆದ್ರೆ ಇವತ್ತಿವರೆಗೂ ಯಾರೂನು ಅದನ್ನ ಕಿವಿಕ್ ಹಾಕಂತ ಇಲ್ಲ. ಈ ಕ್ಷೇತ್ರದ MLA ಸಹ ಅವರು ಸಹ ಏನ್ ಮಾಡ್ತಾ ಇದ್ದಾರೆ, ಬರೀ ಹೇಳ್ತಾರೆ, ಅದು ಕೈ ಬಿಡ್ತಾರೆ. ಮೊನ್ನೆ ಅವರೇ ಜನಸ್ಪಂದನ ಕಾರ್ಯಕ್ರಮ ಮಾಡಿದಾಗ DC ಕರ್ಸ್ಕೊಂಡಿದ್ರು. DC ಕರ್ಸ್ಕೊಂಡಾಗ ಫೈಲ್ ಸಮೇತನ ನಾನು DC ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀನಿ. ಅದು ಸಾಲದು ಅಂತ ಹೇಳಿ ಮೊನ್ನೆ ಸಿದ್ದರಾಮಯ್ಯನವ್ರಿಗೂ ಕೂಡ ಲೆಟರ್ ಹಾಕಿದ್ದೀನಿ ನಾನು. ಲೆಟರ್ ಹಾಕಿದಾಗ ಅವ್ರು ರಿಪ್ಲೈ ಏನ್ ಹಾಕಿದ್ದಾರೆ, ಜಿಲ್ಲಾ ಇವರು DCಗೆ ಹಾಕಿದ್ದಾರೆ, ನೀವು ಹೋಗಿ ಸ್ಥಳ ಪರಿಶೀಲನೆ ಮಾಡಿ ರೈತರಿಗೆ ಏನು ಒಂದು ನಷ್ಟ ಆಗಿದೆ ಅದನ್ನು ನೀವು ತುಂಬಾ ಅಂತ ವ್ಯವಸ್ಥೆ ನೀವು ಮಾಡ್ರಿ ಅಂತ ಹೇಳಿ DCಗೆ ಲೆಟರ್ ಹಾಕಿದ್ದಾರೆ. ಅವರು 24ರಾಗ ಲೆಟರ್ ಹಾಕಿದ್ದಾರೆ.
ಆದ್ರೂ ಬಂದಿಲ್ಲ.
ಆದ್ರೂ ಇಲ್ಲಿವರೆಗೂ ಯಾರನ್ನು ನಮ್ ಕಡೆ ತಿರುಗಿನೂ ನೋಡಿಲ್ಲ. ನಾವು ಎಷ್ಟೋ ಸರಿನ ತಹಸೀಲ್ದಾರ್ ಹೋಗೋದು ಕೇಳೋದು, ನಾನು ಇರಲ್ಲ ಎರಡೇ ದಿನ ಇರೋದು ಅಂತ ಒಬ್ಬ ತಹಸೀಲ್ದಾರ್ ಹೇಳೋದು, ನಾನ್ ಪ್ರಭಾವಿ ಬಂದಿದ್ದೀನಿ ಅಂತ ಇನ್ನೊಬ್ರು ಹೇಳೋದು, ಬರೀ ಇದೇ ಆಗೋಯ್ತಿ. DC office ಹೋಗಿ ಕಾಂಟ್ಯಾಕ್ಟ್ ಮಾಡಿದೀವಿ, ನಮ್ಗೆ ಯಾವ ಆದೇಶನೂ ಬಂದಿಲ್ಲ ಅಂತ ಹೇಳಿ DC ಆಫೀಸ್ನಾಗ ಸಮೇತ ಹೇಳಿದ್ದಾರೆ.
ನಿಮ್ಗೆ ಬಂದಿದ್ಯಾ?
ನಮಗೆ ಬಂದಿದೆ ಮಾನ್ಯ ಸಿದ್ದರಾಮಯ್ಯನವರು ಕೂಡ ಲೆಟರ್ ಇದೆ ಇಲ್ಲಿ. ಅವ್ರ ಲೆಟರ್ ನೋಡಿ ಇಲ್ಲೇ ಇದೆ. ಅವ್ರ ಮೂರ್ ಕಾಸಿಗೆ ಲೆಟರ್ ಇಲ್ಲ ಅಂದ್ರೆ ಲೆಟರ್ ಏನು ಕಳಿಸ್ತಾರೆ ಮಾನ್ಯ ಸಿದ್ದರಾಮಯ್ಯನವರು? ಇದಕ್ಕೆ ಉತ್ತರ ಹೇಳ್ಬೇಕು ಅವ್ರು, ನಮ್ಗೆ ಸರ್ಕಾರ ಉತ್ತರ ಹೇಳ್ಬೇಕು.
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಪತ್ರಕ್ಕೂ ಅಧಿಕಾರಿ ಬೆಲೆ ಕೊಡ್ತಾರೆ
ಇಲ್ಲ ಅಂದ್ರೆ ಇವ್ರು ಎಷ್ಟು ಮಟ್ಟಿಗೆ ನಮ್ ತಾಲೂಕಿನ ಅಧಿಕಾರಿಗಳು ಈ ಸ್ಥಿತಿಗೆ ಇಳಿದವ್ರು ಅವರು. ಅದನ್ನ ನಮ್ಗೆ ಅವರು ಮಾನ್ಯ ಸಿದ್ದರಾಮಯ್ಯನವ್ರ ಸಮೇತನ ಈ ವಿಚಾರ ಮುಟ್ಬೇಕು ಅವ್ರಿಗೆ. ಯಾಕೆಂದ್ರೆ ಅವ್ರು ಕುರ್ಚಿಗೋಸ್ಕರ ಒಯ್ದಾಡ್ತಾ ಇದಾರೆ. ಬೆಳಿಗ್ಗೆ ಇದ್ರೆ ರೈತರ ಸಮಸ್ಯೆ ಕೇಳಾರ ಯಾರು ಇಲ್ಲ ಇಲ್ಲಿ. ಅವರು ಈ ಲೆಟ್ರಿಗೆ ಅವ್ರು ಏನ್ ಉತ್ತರ ಕೊಡ್ತಾರೆ ಕೊಡ್ಲಿ. ಮಾನ್ಯ ಕ್ಷೇತ್ರದ MLA ಸಹ ಅವರು ಈ ಒಬ್ಬ CM ಲೆಟ್ರಿಗೆ ಬೆಲೆ ಇಲ್ಲ ಅಂತ ಅಂದ್ರೆ ಇನ್ ಯಾರಿಗ್ ಬೆಲೆ ಐತೆ ಇಲ್ಲಿ?
ಸರ್. ಈ ಭಾಗದಲ್ಲಿ ಈಗ ಎಲ್ಲ ತೋಟ ಪಟ ಕಟಿಂಗ್.
ಎಲ್ಲ ಮಾಡಿದ್ದಾರೆ.